Welcome back to my YouTube channel. So friends, ಇವತ್ತಿನ ವಿಡಿಯೋದಲ್ಲಿ ಒಂದು ನಮ್ಮ ಕನಸು ಅಂತಲೇ ಹೇಳ್ಬೋದು, ನಮ್ಮ ಕುಟುಂಬದ ಕನಸು ಅಂತಲೇ ಹೇಳ್ಬೋದು. ಹಾಗೆ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ರು. ನಾವು ನೈಟ್ ಹೋಗಿದ್ದು, ಬೆಳಗ್ಗೆ ಪೂಜೆ ಇರ್ ಇದ್ರಿಂದ ಎಲ್ಲ ನಮ್ಮ ಅತ್ತೆನೇ ಪೂಜೆಗೆ ರೆಡಿ ಮಾಡ್ಕೊಂಡಿದ್ರು. ನಾವು ಹೋಗೋದು ಲೇಟ್ ಆಗಿತ್ತಲ್ಲ, ಸೊ ಅದಕ್ಕಾಗಿ ಬೆಳಗ್ಗೆ ಎದ್ದು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಹಾಗೆ ತಿಂಡಿಗೆ ಅಂದರೆ ಅರ್ಶಿನ ಕುಂಕುಮಕ್ಕೆ ಯಾರು ಬರ್ತಾರೆ ಸುತ್ತಮುತ್ತ ಇರೋರು ಬರ್ತಾರಲ್ಲ, ಸೊ ಅದಕ್ಕೆ ಸಿಂಪಲಾಗಿ ಅಡುಗೆ ಮಾಡೋಣ ಅಂತ ಅಂದ್ಬಿಟ್ಟು ತಿಂಡಿ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾಯಿದ್ರು. ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಪೂಜೆನ ಸ್ಟಾರ್ಟ್ ಮಾಡಿದ್ರು. ಲೈಫಲ್ಲಿ ಯಾರಿಗೆಲ್ಲ ಇದ್ದೇ ಇರುತ್ತಲ್ಲ ಒಂದು ಆಸೆ, ಒಂದು ಕನಸಂತ ಇದ್ದೇ ಇರುತ್ತಲ್ಲ, ಸ್ವಂತ ಮನೆ ಕಟ್ಕೋಬೇಕು. ಲಾಸ್ಟು ಟೂ ಇಯರ್ಸಿಂದ ಮನೆ ಕಟ್ಟಬೇಕು ಅಂತ ಪ್ಲ್ಯಾನ್ ಅಷ್ಟೇ ಮಾಡ್ಕೊಂಡಿದ್ದು. ಆದರೆ ಇಷ್ಟು ಬೇಗ ನಾವು ಮನೆ ಕಟ್ಟೋದಕ್ಕೆ ರೆಡಿ ಮಾಡ್ಕೊಳ್ತೀವಿ ಅಂತ ಅಂದ್ಕೊಂಡಿರಲಿಲ್ಲ. ಜಸ್ಟ್ ಹಾಗೆ ಪ್ಲ್ಯಾನ್ ಮಾಡ್ಕೊಂಡಿದ್ದು ಅಷ್ಟೇ, ಕಟ್ಟಬೇಕು, ಒಂದು ಚೆನ್ನಾಗಿರೋ ಒಂದು ಮನೆ ಕಟ್ಟಬೇಕು ಅಂತ. ಅಂದರೆ ನಮ್ಮ ಹಿರಿಯರು ಏನು ಮನೆ ಕಟ್ಟಿರ್ತಾರೆ ಅದ್ರದ್ದು ವ್ಯಾಲ್ಯೂ ಇಷ್ಟು ವರ್ಷ ಅಂತ ಇರುತ್ತಲ್ಲ, ಅದು ಮುಗಿದ ಮೇಲೆ ಅದಕ್ಕೆ ವ್ಯಾಲ್ಯೂ ಇರಲ್ಲ ಅಂತ ಹೇಳ್ತಾರೆ. ಅದು ಹಳ್ಳಿ ಮನೆ, ಅದು ಸ್ವಲ್ಪ ಮಣ್ಣಿನ ಗೋಡೆ ಎಲ್ಲ ಇದ್ದಿದ್ದರಿಂದ ಅದು ಅದು ಹಾಗೆ ಇರುತ್ತೆ ಮನೆ. ನಾವು ಇಲ್ಲಿ ನಮ್ಮ ಫ್ಯಾಮಿಲಿಗೋಸ್ಕರ ಸಪ್ರೇಟು ಮನೆ ಕಟ್ಕೊಳ್ತಾ ಇದ್ದೀವಿ. ಪೂಜೆಗೆ ಆಲ್ರೆಡಿ ಸ್ಟಾರ್ಟ್ ಮಾಡ್ಕೊಂಡಿದ್ರು. ನಾನು ಹೋಗಿ ಹೋಗೋಕ್ಕಾಗಿರಲಿಲ್ಲ. ಅಲ್ಲಿ ನಮ್ಮ ಅತ್ತೆ ಮಾವ ಅವ್ರ ಹೆಸ್ರಿಗೆ ಏನು ಆಯಾ ಪೂಜೆ ಬಂದಿತ್ತು, ಅವರು ಮಕ್ಕಳು ಎಲ್ಲ ಕೂತ್ಕೊಂಡು ಪೂಜೆ ಸ್ಟಾರ್ಟ್ ಮಾಡಿಕೊಂಡು ಪೂಜೆ ಮಾಡ್ತಾಯಿದ್ರು. ಸೊ ಇದು ಎಲ್ಲರಿಗೂ ಮನುಷ್ಯ ಹೇಗೆ ನಾವು ಒಂದು ಸ್ಟೆಪ್ ಸ್ಟೆಪ್ ಬೈ ಸ್ಟೆಪ್ ನಾವು ಬೆಳೀತಾ ಇರ್ತೀವಿ, ನಮ್ಮ ಜೀವನದ ಬದಲಾವಣೆ ಹೇಗೆಲ್ಲ ಆಗುತ್ತೆ, ಅದ್ರ ಜೊತೆಗೂ ಕೂಡ ನಾವು ಒಂದು ಏನು ಬದಲಾವಣೆ ನಮ್ಮಲ್ಲಿ ತಂದ್ಕೊಳ್ಳೋದ್ರಿಂದ ನಮ್ಮ ಸುತ್ತಮುತ್ತ ಬದಲಾವಣೆ ಆಗೋದು ತುಂಬಾ ಇಂಪಾರ್ಟೆಂಟ್. ಮತ್ತು ತುಂಬಾ ಖುಷಿ ಇದೆ, ಯಾಕಂದರೆ ಮನೆ ಕಟ್ತಾ ಇರೋದ್ರಿಂದ ತುಂಬ ಖುಷಿ ಇದೆ, ಅಷ್ಟೇ ಭಯ ಕೂಡ ಇದೆ. ಯಾಕಂತ ಅಂದರೆ ಎಲ್ಲನೂ ಈಸಿಯಾಗಿ ಸಿಕ್ಕೋಲ್ಲ. ಆಗೆಲ್ಲ ತುಂಬಾ ಚೆನ್ನಾಗಿ ಅಂದರೆ ಅಮೌಂಟ್ದಾಗಲಿ ಪ್ರತಿಯೊಂದಕ್ಕೂ ಎಲ್ಲ ಕಮ್ಮಿ ಇರ್ತಾಯಿತ್ತು. ಒಂದು ಮರಳು ಮಣ್ಣು ಮತ್ತು ಮರಳಿಗಾಗಲಿ ಒಂದು ಎಂತಕ್ಕೆ ಇಟ್ಟಿಗೆಗೆ ಆಗಲಿ ಒಂದು ಕಮ್ಮಿ ಅಮೌಂಟ್ ಇತ್ತು. ಈಗಂತೂ ಏನು ಅಂದರೆ ಅದು ಪ್ರೈಸ್ ಕೇಳೋದಕ್ಕೆ ಆಗಲ್ಲ, ಎಲ್ಲದು ಬೆಲೆ ಜಾಸ್ತಿನೇ ಇದ್ದೇ ಇರುತ್ತೆ. ನೆಕ್ಸ್ಟ್ ಹೇಗಿರುತ್ತೆ ಲೆವೆಲ್ಲು ಅಂದರೆ ಅಮೌಂಟ್ ಅಡ್ಜಸ್ಟ್ ಮಾಡಿಕೊಂಡು ನಾವು ಕಟ್ಟೋದ್ರಿಂದ, ನಮ್ಮದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಆಗಿರೋದ್ರಿಂದ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಮನೆ. ಸ್ಟಾಪ್ ಮಾಡ್ದಲೇ ಬೇಗ ಮುಗಿಸಿ ಗೃಹಪ್ರವೇಶ ಮಾಡಿಕೊಂಡು ಅಲ್ಲಿ ಇರಬೇಕು ಅಂತ ತುಂಬ ಕನಸಿರುತ್ತೆ. ಅದೇ ರೀತಿ ಚೆನ್ನಾಗಾಗಲಿ ಅಂತಲೂ ನನಗೂ ಖುಷಿ ಇದೆ.
ಸೊ ನೋಡೋಣ ನೆಕ್ಸ್ಟ್. ಈಗಿನ ಕಾಲದಲ್ಲಿ ದುಡ್ಡು ಅಂದರೆ ತುಂಬಾ ಇಂಪಾರ್ಟೆಂಟ್. ದುಡ್ಡಿಗೆ ಇರೋಷ್ಟು ಬೆಲೆ ಮನುಷ್ಯನಿಗಿಲ್ಲ ಅಂತ ಹೇಳ್ತಾರೆ. ಹಾಗೆ ಕೈ ತುಂಬ ದುಡ್ಡಿರಬೇಕು. ಏನೇ ಒಂದು ನಾವು ಅಂದರೆ ಏನು ನಾವು ಒಂದು ಡ್ರೀಮ್ ಅಚೀವ್ ಮಾಡೋದಕ್ಕೆ ದುಡ್ಡು ಇಂಪಾರ್ಟೆಂಟ್ ಆಗೇ ಇರುತ್ತೆ. ಹಾಗೆಲ್ಲ ನಡೆದೋಗ್ತಾಯಿತ್ತು. ಹಿರಿಯರು ಹೇಗೋ ಒಂದು ಅಡ್ಜಸ್ಟ್ ಮಾಡಿಕೊಂಡು, ಕಮ್ಮಿ ಅಮೌಂಟ್ ಇತ್ತು, ಸೊ ಎಲ್ಲದ್ರದ್ದು ಬೆಲೆ ಕಮ್ಮಿ ಇತ್ತು, ಅದರಿಂದ ಹೇಗೋ ಮನೆ ಕಟ್ಟಿ ಎಲ್ಲ ಮೇಂಟೈನ್ ಮಾಡ್ತಾಯಿದ್ರು. ಆದರೆ ಈಗಿನ ಕಾಲದಲ್ಲಿ ಪ್ರತಿಯೊಂದ್ರದ್ದು ಮನೆ ಮನೆ ಕಟ್ಟೋದಕ್ಕಾಗಲಿ, ಮದುವೆ ಮಾಡೋದಕ್ಕಾಗಲಿ ಪ್ರತಿಯೊಂದು ಬೆಲೆನೂ ಆಕಾಶಕ್ಕೆ ಎತ್ತರಕ್ಕೆ ಏರಿದೆ ಅಂತಲೇ ಹೇಳ್ಬೋದು ನಮ್ಮ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗೆ. ಸೊ ನಮ್ಮ ಮನೇಲಿ ಹೇಗೆ ಅಂತಂದರೆ ಪ್ರತಿಯೊಂದೂ ಸಪೋರ್ಟ್ ಮಾಡ್ತಾರೆ ನಮ್ಮ ಮನೇಲಿ. ನಾವೆಲ್ಲ ಸಪೋರ್ಟಿವ್ ಆಗಿ ಏನು ಮನೆ ಕಟ್ಟೋದಕ್ಕೆ ನಮ್ಮ ಡ್ರೀಮ್, ದೊಡ್ಡ ಡ್ರೀಮ್ ಅಂತ ಹೇಳ್ಬೋದು. ಮನೆ ಕಟ್ಟೋದಕ್ಕೆ ತುಂಬಾ ಸಪೋರ್ಟಿವ್ ಆಗಿ ನಮ್ಮ ಫ್ಯಾಮಿಲೀಲಿ ನಾವು ಇದ್ದೀವಿ ಅಂತ ಹೇಳ್ಬೋದು. ಸೊ ನನಗಂತೂ ತುಂಬಾ ಖುಷಿ ಆಗ್ತಿದೆ. ಮತ್ತೆ ಮತ್ತೆ ಹೇಳಬೇಕಂದ್ರೆ ಹಾಗೆ ಎಷ್ಟು ಖುಷಿ ಆಗ್ತಿದೋ ಅಷ್ಟು ಅಮೌಂಟ್ ಬೇಗ ಅಡ್ಜಸ್ಟ್ ಆಗಿ ಮನೆ ಕಟ್ಟೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಸೊ ನೋಡೋಣ.
ಪೂಜೆ ಎಲ್ಲ ಕಂಪ್ಲೀಟ್ ಆಯಿತು. ಅಲ್ಲಿ ನಮ್ಮ ಸುತ್ತ ಅಣ್ಣ ತಮ್ಮದಿರ, ಅಂದರೆ ನಮ್ಮ ಮಾವ ಅವರ ಅಣ್ಣ ತಮ್ಮದಿರಾಗಿರ್ಬೋದು, ಫುಲ್ ಫ್ಯಾಮಿಲಿ ಏನಿದೆ ಎಲ್ಲರೂ, ಅಕ್ಕಪಕ್ಕ ನೆಂಟರಿಷ್ಟಗಳು ಯಾರೆಲ್ಲ ಇದ್ದಾರೆ ಅವರೆಲ್ಲ ಬಂದಿದ್ದರು ಪೂಜೆಗೆ. ಆದಷ್ಟು ಬೇಗ ಮನೆ ಕಟ್ಟಿ ಬೇಗ ಗೃಹಪ್ರವೇಶ ಮಾಡಲಿ ಅಂತ ಎಲ್ಲರೂ ಆಶೀರ್ವಾದ ಮಾಡಿದ್ರು. ನನ್ನ ಫ್ಯಾಮಿಲಿಲೆಲ್ಲ ಕೂತಿರು, ಅದರಲ್ಲಿ ನಾನೊಬ್ಬಳು ಮಿಸ್ಸು, ಯಾಕಂದರೆ ಅಲ್ಲಿ ಹೋಗೋ ಹಾಗಿರಲಿಲ್ಲ, ಅದಕ್ಕಾಗಿ. ಬಂದಿರೋರಿಗೆ ಹಾಗೆ ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು ಮತ್ತು ತಿಂಡಿ ಎಲ್ಲ ಕೊಟ್ಟು ನಾನು ಸ್ವಲ್ಪ ಫ್ರೀ ಆದೆ. ಹಾಗೆ ಅಲ್ಲಿ ನಮ್ಮದು ಏನು ಜಮೀನಿದೆ ಅಂದರೆ ನಮ್ಮ ಯಜಮಾನ್ರವರ ಜಮೀನು ಇದೆ, ಅಲ್ಲಿ ಎಳ್ನೀರಿತ್ತು. ಎಳ್ನೀರೆಲ್ಲ ಕುಟ್ಕೊಂಡು ಹಾಗೆ ಒಂದು ರೌಂಡು ನಾವು ಬಂದವು. ತುಂಬ ಚೆನ್ನಾಗಿತ್ತು. ಹಸಿರು ಮಧ್ಯದಲ್ಲಿ ಎಷ್ಟೊತ್ತಿದ್ರೂ ಇರಬೇಕು ಅನ್ಸೋದು. ಆದರೆ ಮಧ್ಯಾಹ್ನ ಆಗ್ತಾ ಬಂದಿರೋದ್ರಿಂದ ನಾವು ಜಾಸ್ತಿ ಹೊತ್ತು ಇರಲಿಲ್ಲ. ಹಾಗಾಗಿ ತುಂಬ ಚೆನ್ನಾಗಿತ್ತು. ಅಲ್ಲಿ ಎಳ್ನೀರು ಕುಟ್ಕೊಂಡು ಹಾಗೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿಕೊಂಡು, ಜಾಸ್ತಿ ಹಸಿರು ಹಚ್ಚ ಹಸಿರಿತ್ತು. ನನಗಂತೂ ತುಂಬಾ ಖುಷಿಯಾಗೋದು ಅದ್ರ ಜೊತೆ ಇದ್ದರೆ. ಮತ್ತು ನಾವು ಹೆಚ್ಚು ಜಾಸ್ತಿ ಹಸ್ರನ್ನ ನೋಡ್ತೀವಿ, ಕಣ್ಣಿಗೆ ತುಂಬಾ ಒಳ್ಳೆಯದಂತ ಹೇಳ್ಬೋದು. ನಿಜವಾಗ್ಲೂ ಹಳ್ಳಿ ಸೈಡು ನಾವು ಏನು ಗಾಳಿ, ಹಕ್ಕಿ ಸೌಂಡು ಅಲ್ಲಿ ಎಲ್ಲ ಚೆನ್ನಾಗಿರುತ್ತೆ, ತುಂಬಾ ಕೂಲಾಗಿರುತ್ತೆ. ಸಿಟಿ ಥರ ಯಾವುದೇ ರೀತಿ ಟ್ರಾಫಿಕ್ ಜಂಜಾಟ ಅಂತ ಇರೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಾನು ಸ್ವಲ್ಪ ಸ್ವಲ್ಪ ಕ್ಲಿಪ್ಗಳನ್ನ ತೊಗೊಂಡೆ. ಅಲ್ಲಿ ಸ್ವಲ್ಪ ಭಯನೂ ಆಗ್ತಾಯಿತ್ತು, ಏನು ಹೇಳ್ ಅಂದ್ಕೊಳ್ತಾರೋ ಏನೋ ಅಂತ ಅಂದ್ಬಿಟ್ಟು. ಹಾಗೆ ನಾವೆಲ್ಲ ಎಳ್ನೀರು ಎಲ್ಲ ಕುಡಿದು, ಅದು ಜಸ್ಟ್ ವಾಕೇಬಲ್ ಡಿಸ್ಟೆನ್ಸ್ ಆಗುತ್ತೆ, ಅಂದರೆ ತುಂಬ ದೂರ, ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ನಡಿಬೇಕಾಗುತ್ತೆ. ನಾನಂತೂ ತುಂಬಾ ಎಂಜಾಯ್ ಮಾಡಿದೆ ಅಂತ ಹೇಳ್ಬೋದು.
ಇದು ನನ್ನ ಮಗ ವಿಡಿಯೋ ಮಾಡಿಕೊಡ್ತಾ ಇದ್ದಿದ್ದು.
ಇದು ಸೊ ಇದು ನೆಕ್ಸ್ಟು ಟೂ ತ್ರೀ ಡೇಸಿಗೆಲ್ಲ ವರ್ಕ್ ಸ್ಟಾರ್ಟ್ ಮಾಡಿದ್ರು. ನಾನು ಎರಡು ವೀಡಿಯೋನೂ ಮರ್ಜ್ ಮಾಡಿ ಹಾಕಿದ್ದೀನಿ. ಸೊ ಆಲ್ರೆಡಿ ಅಂದರೆ ಇಟ್ಟಿಗೆ ಪ್ರತಿಯೊಂದೂ ಎಲ್ಲ ಬೇಗ ಬೇಗ ಬಂತು. ಅಂದರೆ ಬೇಗ ಈ ಧನುರ್ಮಾಸ ಸ್ಟಾರ್ಟ್ ಆಗುತ್ತಲ್ಲ, ಹಾಗಾಗಿ ಬೇಗ ಕೆಲಸ ಮಾಡ್ಕೊಳ್ಬೇಕು ಅಂತ ಅಂದ್ಬಿಟ್ಟು ಎಲ್ಲ ಟು ತ್ರೀ ಡೇಸಲ್ಲೇ ಕಲ್ಲು, ಸಿಮೆಂಟ್, ಮಣ್ಣಾಗಿರ್ ಮರಳಾಗಿರ್ಬೋದು ಪ್ರತಿಯೊಂದೂ ಎಲ್ಲ ತಂದು ಇದು ಮಾಡಿಕೊಟ್ಟಿದ್ದಾರೆ.
ಏನು ಅಂದರೆ ಗೋಡೆ ಕಟ್ಟೋದಕ್ಕೋಸ್ಕರ ಫಿಲ್ಲಿಂಗ್ ಮಾಡಬೇಕಾಗಿತ್ತಲ್ಲ, ಸೊ ಕಲ್ಲೆಲ್ಲ ಹಾಕಿ ಗಟ್ಟಿಯಾಗಿ ಮಣ್ಣೆಲ್ಲ ಇದು ಮಾಡಿಕೊಂಡು, ಅಂದರೆ ಮರಳು, ಸಿಮೆಂಟಿನ ಮರಳೆಲ್ಲ ಹಾಕಿ ಫಿಲ್ಲಿಂಗ್ ಮಾಡ್ತಾಯಿದ್ರು. ಹಾಗೆಯೇ ಕಬ್ಬಣ ಕೂಡ ಬಂದಿತ್ತು, ಕಬ್ಬಣ ಕೂಡ ರೆಡಿ ಮಾಡ್ಕೊಳ್ತಾಯಿದ್ರು ಪಿಲ್ಲರ್ ಕಟ್ಟೋದಕ್ಕೆ ಅಂತ ಅಂದ್ಬಿಟ್ಟು, ಅಂದರೆ ಗೋಡೆಗಳಿಗೆ. ಹಾಗಾಗಿ ಕಬ್ಬಣ ರೆಡಿ ಮಾಡ್ಕೊಂಡಾದಮೇಲೆ ಅಲ್ಲೇ ಇವ್ರ ಜಮೀನಲ್ಲಿ ಮರ ಇತ್ತು, ಅಂದರೆ ತ್ಯಾಗ ತೇಗ ಮರ ಬರುತ್ತೆ. ತೇಗ ಮರದನ್ನು ಅಂದರೆ ಏನು ಕಿಟಕಿಗಳಿಗಾಗಿರ್ಬೋದು, ಬಾಗಿಲಿಗಾಗಿರ್ಬೋದು, ಇವ್ರಿಗೆ ಗೊತ್ತಿರೋ ಕಡೆ ಮರ ತೊಗೊಂಡು ಅಂದರೆ ಅಲ್ಲೇ ಕುಯ್ಸಿ ರೆಡಿ ಮಾಡಿಕೊಂಡು ಬಾಗಿಲಿಗೆ ರೆಡಿ ಮಾಡಿಕೊಂಡು, ಹಾಗೆ ಕಾಂಕ್ರೀಟ್ನ ರೆಡಿ ಮಾಡಿಕೊಂಡು, ಅಂದರೆ ಸಿಮೆಂಟ್ನ ಏನು ಇದಕ್ಕೆ ಫಿಲ್ ಮಾಡ್ತಾರೆ ಅದನ್ನೆಲ್ಲ ಫುಲ್ಲು ನೀಟಾಗಿ ಫಿಲ್ಲಿಂಗ್ ಮಾಡ್ತಾರೆ. ಜಾಗ ನೋಡಿದ್ರೆ ಸ್ವಲ್ಪ ನನಗೆ ಚಿಕ್ಕದು ಅಂತ ಅನಿಸುತ್ತೆ, ಕಟ್ಟಿದ ಮೇಲೆ ಯಾವ ರೀತಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ನಾನು ನಿಮ್ಗೆ ವೀಡಿಯೋ ಮಾಡಾಕ್ತೀನಿ. ಸೊ ಇದು ಸ್ಟೆಪ್ ಬೈ ಸ್ಟೆಪ್ ಯಾವ ರೀತಿ ಹೋಗ್ತಾ ಇದೆ ಪ್ರೋಗ್ರೆಸ್ ಅಂತ ನೆಕ್ಸ್ಟ್ ವೀಡಿಯೋಸಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ ಪ್ಲೀಸ್. ಮತ್ತು ಹೇಗೆ ಅಂದರೆ ಯಾವ ರೀತಿ ಇತ್ತು, ಹೇಗಿತ್ತು ವೀಡಿಯೋ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಸೊ ಫೈನಲಿ ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಿಮ್ಮ ಒಂದು ಚಾನ್ ಅಂದರೆ ನಿಮ್ಮ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ, ಲೈಕ್ ಕೊಡೋದ್ರಿಂದ ನನಗೆ ತುಂಬಾ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಮತ್ತು ನೆಕ್ಸ್ಟ್ ವೀಡಿಯೋ ಮಾಡೋದಕ್ಕೂ ಮೋಟಿವೇಶನ್ ಅಂತ ಸಿಗುತ್ತೆ ಅಂತ ಹೇಳ್ಬೋದು. ಪ್ಲೀಸ್ ಲೈಕ್ ಮಾಡಿ, ಹೇಗಿದೆ ಈ ವಿಡಿಯೋ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಹಾಗೆ ಇಲ್ಲಿವರೆಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿದ್ದೀರ, ತುಂಬ thanks ಅಂತ ಹೇಳ್ಬೋದು. ನೆಕ್ಸ್ಟ್ ಇದೇ ರೀತಿ ವೀಡಿಯೋಸ್ ಬರ್ತಾ ಇರುತ್ತೆ, ಸೊ ಪ್ಲೀಸ್ ಸಪೋರ್ಟ್ ಆಲ್ ಅಂತ ಹೇಳ್ಬೋದು. Thank you so much.